ಚಿಕ್ಕ ಪ್ರಯೋಗವನ್ನು ಮಾಡೋಣ. ಇದು ನಿಮ್ನ ದರ್ಪಣವನ್ನು ತಗೊಂಡಿನಿ, ಇದು ಸ್ಟ್ಯಾಂಡ್, ಇದು ಕ್ಯಾಂಡಲ್ ತಗೊಂಡಿನಿ, ಇದು ದರ್ಪಣ ಧ್ರುವ ಪಿ, ಸಂಗಮ ಬಿಂದು ಎಫ್ ಮತ್ತು ವಕ್ರತಾ ಕೇಂದ್ರ ಸಿ. ಮೊದಲೇ ಗುರುತು ಮಾಡಿ ಇಟ್ಕೊಂಡಿನಿ ನಾನು. ವಸ್ತುವನ್ನು ಎಲ್ಲೆಲ್ಲಿ ಇಟ್ಟಾಗ ಪ್ರತಿಬಿಂಬಗಳು ಯಾವ ರೀತಿ ಮೂಡ್ತಾವ ಅನ್ನೋದನ್ನು ನೋಡೋಣ, ಹೌದಾ? ಈಗ ನಾನು ವಸ್ತುವನ್ನು ಸಿನಲ್ಲಿ ಇಟ್ಟುಕೊಂಡಾಗ ಪ್ರತಿಬಿಂಬ ಎಲ್ಲಿ ಮೂಡ್ತದ ನೋಡು. ಮೊದಲು ನಾನು ಸಿ ಕಂಡು ಹಿಡ್ಕೊಳಕ್ಕೆ ಪ್ರಯತ್ನ ಮಾಡೀನಿ. ಅದರ ನಂತರ ವಸ್ತುವನ್ನು ಚೇಂಜ್ ಮಾಡೋಣ, ಹೌದಾ? ಈ ಕಡೆ ವಸ್ತುವನ್ನು ನಾನು ಸ್ಟಾರ್ಟ್ ಮಾಡಿ. ವಸ್ತುವನ್ನು ನಾನು ಸಿನಿಂದ ಆಚೆ ಇಟ್ಟೀನಿ. ವಸ್ತುವನ್ನು ಸಿನಿಂದ ಆಚೆ ಇಟ್ಟಾಗ ಪ್ರತಿಬಿಂಬ ಎಲ್ಲಿ ಮೂಡಿದೆ ಅಂದ್ರೆ ಸಿ ಮತ್ತು ಎಫ್ ಮಧ್ಯೆ ಅದ, ಹೌದಾ? ಸತ್ಯ ಪ್ರತಿಬಿಂಬ ಅದ, ತಲೆ ಕೆಳಗ ಆಗ್ಯದ, ಹೌದಾ? ಮತ್ತು ಈ ವಸ್ತುವಿನಕ್ಕಿಂತ ಚಿಕ್ಕದ. ಕ್ಲೋಸ್ ಬರ್ಬೇಕು, ಹೌದಾ? ಮೊದಲನೇದಾಗಿ ಹೇಳಿ ನೋಡ್ರಿ, ಸಿನಿಂದ ಆಚೆ ಇಟ್ಟಾಗ ವಸ್ತುವಿನ ಪ್ರತಿಬಿಂಬ ಎಲ್ಲಿ ಮೂಡ್ತದ? ಸಿ ಮತ್ತು ಎಫ್ ಮಧ್ಯೆ ಮೂಡ್ತದ. ಸಿ ಮತ್ತು ಎಫ್ ಮಧ್ಯೆ ಇರ್ತದ, ಚಿಕ್ಕದಿರ್ತದ, ತಲೆ ಕೆಳಗಾಗಿರ್ತದ ಮತ್ತು ಸತ್ಯ ಇರ್ತದ. ಅದೇ ವಸ್ತುವನ್ನು ತಂದು ನಾನು ಸಿನಲ್ಲಿಟ್ಟಾಗ ಪ್ರತಿಬಿಂಬನೂ ಎಲ್ಲಿ ಮೂಡ್ತದ? ಸಿನಲ್ಲೇ ಮೂಡ್ತದ. ವಸ್ತು ಎಷ್ಟು ದೊಡ್ಡದಲ್ಲ, ಪ್ರತಿಬಿಂಬನೂ ಅಷ್ಟೇ ದೊಡ್ಡದದ, ಸತ್ಯ ಅದ ಮತ್ತು ತಲೆ ಕೆಳಗಾಗ್ಯದ. ನಾನು ಈ ವಸ್ತುವನ್ನ ಸಿ ಮತ್ತು ಎಫ್ ಮಧ್ಯೆ ತಂದಿಡ್ತೀನಿ. ಆಗ ಪ್ರತಿಬಿಂಬ ಎಲ್ಲಿ ಮೂಡ್ತದ? ಸಿನಿಂದ ಆಚೆ ಮೂಡ್ತದ, ಹೌದಾ? ಸಿನಿಂದ ಆಚೆ ಮೂಡ್ತದ, ತಲೆ ಕೆಳಗಾಗಿರ್ತದ, ಸತ್ಯ ಇರ್ತದ ಮತ್ತು ದೊಡ್ಡದಿರ್ತದ. ಇದನ್ನ ಫೋಕಸ್ ಮಾಡಿ. ಅದೇ ನಾನು ಎಫ್ನಲ್ಲಿ ತಂದಿಟ್ಟನಂದ್ರ ಪ್ರತಿಬಿಂಬ ಸಿನಿಂದ ಆಚೆ ಅದೆಲ್ಲೋ ದೂರದಾಗ ಮೂಡ್ತದ. ಏನಿರ್ತದ? ಸಿನಿಂದ ಆಚೆ ದೂರದಾಗಿರ್ತದ, ದೊಡ್ಡದಿರ್ತದ, ಸತ್ಯ ಇರ್ತದ ಮತ್ತು ತಲೆ ಕೆಳಗಾಗಿರ್ತದ. ಅದೇ ಎಫ್ ಮತ್ತು ಪಿ ಮತ್ತೆ ಇಟ್ನಂದ್ರ ಅದು ಅನಂತ ದೂರದಾಗ ಮೂಡ್ತದ. ಅದನ್ನ ನಾವು ಪರದೆ ಮೇಲೆ ಇಡ್ಲಕ್ಕ ಆಗಂಗಿಲ್ಲ. ಇನ್ನೊಂದು ಸರಿ ರಿಪೀಟ್ ಮಾಡ್ತೀನಿ ನೋಡ್ರಿ. ಸಿನಿಂದ ಆಚೆ ಇಟ್ಟಾಗ ಪ್ರತಿಬಿಂಬ ಸಿ ಮತ್ತು ಎಫ್ ಮಧ್ಯೆ ಮೂಡ್ತದ, ಚಿಕ್ಕದಿರ್ತದ, ತಲೆ ಕೆಳಗಾಗಿರ್ತದ, ಸತ್ಯ ಇರ್ತದ. ವಸ್ತುವನ್ನ ಸಿನಲ್ಲಿ ತಂದಿಟ್ಟಾಗ ಪ್ರತಿಬಿಂಬನು ಎಲ್ಲಿ ಮೂಡ್ತದ? ಸಿನಲ್ಲೇ ಮೂಡ್ತದ, ವಸ್ತುವಿನಷ್ಟೇ ಇರ್ತದ, ತಲೆ ಕೆಳಗಾಗಿರ್ತದ ಮತ್ತು ಸತ್ಯ ಇರ್ತದ. ವಸ್ತುವನ್ನ ಸಿ ಮತ್ತು ಎಫ್ ಮಧ್ಯೆ ತಂದಿಟ್ಟಾಗ ಪ್ರತಿಬಿಂಬ ಸಿನಿಂದ ಆಚೆ ಮೂಡ್ತದ, ದೊಡ್ಡದಿರ್ತದ, ತಲೆ ಕೆಳಗಾಗಿರ್ತದ, ಸತ್ಯ ಇರ್ತದ. ಎಫ್ ನಲ್ಲಿಟ್ಟಾಗ ಪ್ರತಿಬಿಂಬ ಅನಂತ ದೂರದಲ್ಲಿ ಮೂಡ್ತದ, ಬಹಳಷ್ಟು ದೊಡ್ಡದಿರ್ತದ, ಸತ್ಯ ಇರ್ತದ ಮತ್ತು ತಲೆ ಕೆಳಗಾಗಿರ್ತದ. ಅದನ್ನೇ ನಾನು ಪಿ ಮತ್ತು ಎಫ್ ನಲ್ಲೇ ತಂದಿಟ್ಟಾಗ ಪ್ರತಿಬಿಂಬವನ್ನು ನಾವು ಪರದೆ ಮೇಲೆ ಹಿಡ್ಲಕ್ಕಾಗಂಗಿಲ್ಲ, ಅದು ಮಿಥ್ಯ ಪ್ರತಿಬಿಂಬ ಆಗಿರ್ತದೆ. ಓಕೆ.